ಸಾವಿರದ ಎಂಟುನೂರ ಐವತ್ತರಲ್ಲಿ ಹೆನ್ರಿ ವೆಲ್ಸ್ ಮತ್ತು ವಿಲಿಯಂ ಫರ್ಗೋ ಅವರಿಂದ ಪ್ರಸಿದ್ಧ ಅಮೆರಿಕನ್ ಎಕ್ಸ್ಪ್ರೆಸ್ ಎಂಬ ಹಣಕಾಸು ವ್ಯವಹಾರ ಸಂಸ್ಥೆ ಸ್ಥಾಪನೆಗೊಂಡಿದ್ದು ಇದೇ ದಿನ. ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಇದೇ ದಿನ ನೇತಾಜಿ ಸುಭಾಷ್ ಚಂದ್ರ ಬೋಸ್ ನೇತೃತ್ವದಲ್ಲಿ ಆಜಾದ್ ಹಿಂದ್ ಫೌಜ್ ಸೇನೆ ಭಾರತದ ವಿಮೋಚನೆಗಾಗಿ ಬರ್ಮಾ ಗಡಿ ದಾಟಿ ಭಾರತದತ್ತ ಚಲಿಸಿತು. ಈ ಐತಿಹಾಸಿಕ ಘಟನೆಯು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ವದ ತಿರುವು ಮೂಡಿಸಿತು. ಯಾಕಂದ್ರೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ಮತ್ತು ಬ್ರಿಟಿಷರನ್ನ ಭಾರತದಿಂದ ಹೊರಹಾಕಲು ಈ ಸೈನ್ಯವು ಭಾರತಕ್ಕೆ ಮರಳಲು ಬಯಸಿತು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಜಪಾನಿನ ಸಹಾಯದಿಂದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಆಜಾದ್ ಹಿಂದ್ ಫೌಜ್ ಸೇನೆಯನ್ನ ಹುಟ್ಟುಹಾಕಿರ್ತಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅಮೆರಿಕದ ಕಾಂಗ್ರೆಸ್ಸು ಕರೆನ್ಸಿ ಚಲಾವಣೆ ಹಣಕ್ಕೆ ಚಿನ್ನದ ಸಂಪನ್ಮೂಲದ ಅಗತ್ಯತೆಯನ್ನು ತೆಗೆದುಹಾಕಿದ್ದು ಇದೇ ದಿನ. ಎರಡ್ ಸಾವಿರದ ಆರರಲ್ಲಿ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿಯು ಎರಡ್ ಸಾವಿರದ ಏಳರ ವಿಶ್ವಕಪ್ ವರೆಗೆ ರಾಹುಲ್ ದ್ರಾವಿಡ್ ಅವರನ್ನ ಭಾರತದ ಕ್ರಿಕೆಟ್ ತಂಡದ ನಾಯಕರನ್ನಾಗಿ ನೇಮಿಸಿದ್ದು ಇದೇ ದಿನ. ಎರಡ್ ಸಾವಿರದ ಆರರ ಖ್ಯಾತ ಜಾದೂಗಾರ ಪಿ ಸಿ ಸರ್ಕಾರ್ ಅವರ ಪುತ್ರ ಮಾಣಿಕ್ ಸರ್ಕಾರ್ ಅವರಿಗೆ ಅಂತಾರಾಷ್ಟ್ರೀಯ ಲೇಸರ್ ಪ್ರದರ್ಶನ ಸಂಸ್ಥೆಯ ಪ್ರಶಸ್ತಿ ಸಂದಿಸಿತು. ವಾಷಿಂಗ್ಟನ್ನಲ್ಲಿ ನಡೆದ ಲೇಸರ್ ಪ್ರದರ್ಶನದಲ್ಲಿ ಮಾಣಿಕ್ ಸರ್ಕಾರ್ ಅವರ ಬುದ್ಧನ ಚರಿತ್ರೆ ಕುರಿತಾದ ಲೇಸರ್ ಪ್ರದರ್ಶನಕ್ಕೆ ಈ ಬಹುಮಾನ ಲಭಿಸಿತು. ಎರಡ್ ಸಾವಿರದ ಎಂಟರಲ್ಲಿ ಈಜಿಪ್ಟಿನಲ್ಲಿ ನಡೆದ ಕೈರೋ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಸ್ಪರ್ಧಾತ್ಮಕ ವಿಭಾಗಕ್ಕೆ ಭಾರತದಿಂದ ಆಯ್ಕೆಯಾಗಿದ್ದಂತಹ ಕೇರ್ ಆಫ್ ಫುಟ್ಪಾತ್ ಮಕ್ಕಳ ಚಿತ್ರ ಮೂರು ಪ್ರಶಸ್ತಿಗಳನ್ನು ತನ್ನದಾಗಿಸಿಕೊಂಡಿದ್ದು ಇದೇ ದಿನ.